ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬರ್ನಿಂಗ್ Karnataka ಅನ್ನೋ ಹ್ಯಾಶ್ ಟ್ಯಾಗ್ ಇದೀಗ ಟ್ರೆಂಡ್ ಆಗ್ತದೆ. ನ್ಯಾಯ ಸಿಗ್ಬೇಕಿದೆ. ಹೌದು, ಹಿಂದೂ ಪರ ಸಂಘಟಕರು RSS ಕಾರ್ಯಕರ್ತರ ಸರಣಿ ಕೊಲೆ ನಡೀತಾ ಇದ್ರು ಕಾಂಗ್ರೆಸ್ ಸರ್ಕಾರ ನಿದ್ದೆ ಮಾಡ್ತಾ ಇದೆ, ಕೋಮು ಗಲಭೆಗೆ ಕುಮ್ಮಕ್ಕು ಕೊಡ್ತಾ ಇದೆ, ಶಾಂತಿಯ ಬೀಡು Karnataka ಬೆಂಕಿಯಲ್ಲಿ ಬೇಯ್ತಾ ಇದೆ ಅಂತ ಹೇಳಿ ಹಿಂದೂ ಪರ ಹೋರಾಟಗಾರರು, ಬೆಂಬಲಿಗರು ಬರ್ನಿಂಗ್ Karnataka ಎಂಬ ಹ್ಯಾಶ್ ಟ್ಯಾಗ್ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣ Twitter ನಲ್ಲಿ Karnataka ಸಿಎಂ Siddaramaiah ಅವರ Twitter ಖಾತೆಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಲಾಗ್ತಾ ಇದೆ. Karnataka ದಲ್ಲಿ ಗೃಹ ಇಲಾಖೆ ಇದ್ದು ಸತ್ತಂತಿದೆ, ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಹತ್ತು ಹಿಂದೂ ಪರ ಸಂಘಟಕರು, ಐವರು ಪೊಲೀಸರ ಸಾವಿಗೆ ಕಾರಣವಾದ ಸರ್ಕಾರ ನಮ್ಗೆ ಬೇಡ. ನಿಷ್ಠಾವಂತ ಅಧಿಕಾರಿಯ ನಿಗೂಢ ಸಾವಿನ ಕಾರಣ ತಿಳಿಬೇಕಿದೆ. ಮುಸ್ಲಿಂ ಫೇಸ್ಬುಕ್ ಪೇಜನ್ನ ನಿಷೇಧಿಸುವ ತಾಕತ್ತಿಲ್ಲದ ಸರ್ಕಾರದಿಂದ ಮತ್ತೇನು ನಿರೀಕ್ಷಿಸಲು ಸಾಧ್ಯ? ಕಾಗೆಗೆ ಹೆದರಿ ಕಾರು ಬದಲಾಯಿಸಿದ ತುಗ್ಲಕ್ ಎಂದೆಲ್ಲ ಟೀಕಿಸಿ ಟ್ವೀಟ್ಗಳು ಬರ್ತಾ ಇವೆ. ಶರತ್ ಅವರ ಸಾವು ನಿಜಕ್ಕೂ ಎಲ್ಲರನ್ನೂ ರೊಚ್ಚಿಗೆಬ್ಬಿಸಿದೆ. ಇಷ್ಟೆಲ್ಲ ನಡೀತಾ ಇದ್ರು, RSS ಕಾರ್ಯಕರ್ತರ ಮೇಲೆ ಇಷ್ಟೆಲ್ಲ ದಾಳಿಗಳು ನಡೀತಾ ಇದ್ರು, ಸಾವುಗಳು ಸಂಭವಿಸಿದ್ರು ಕಾಂಗ್ರೆಸ್ ಯಾಕೆ ಸುಮ್ಮನಿದೆ, ಯಾಕೆ ಯಾವುದೇ ರೀತಿಯಲ್ಲೂ ಕ್ರಮ ತಗೋತಾ ಇಲ್ಲ ಅಂತ Twitter ನಲ್ಲಿ Siddaramaiah ನವ್ರನ್ನ ಸರಿಯಾಗಿ ಜಾಡಿಸಿದ್ದಾರೆ. ನೋಡೋಣ ಇದಕ್ಕೆ Siddaramaiah ನವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತ. ಸೊ ನೀವೇನ್ ಹೇಳ್ತೀರಾ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.